ಬೆಂಗಳೂರಲ್ಲಿ ಅಡ್ರೆಸ್ ಹುಡುಕ್ಬೇಕಾದ್ರೆ ಭಾರಿ ಕಷ್ಟ. ಯಾವ್ದಾದ್ರು ಮೈನ್ ರೋಡಲ್ಲಿ ಇದ್ದಿದ್ರೆ ಆದ್ರೂ ಯಾರನ್ನಾದ್ರೂ ಕೇಳ್ಬೋದಾಗಿತ್ತು. ಇದು ಯಾವ್ದು ಗಲ್ಲಿ ಗಲ್ಲಿ ಸುತ್ತ ಹಣೆ ಬರಹ ಬಂತಲ್ಲಪ್ಪ. ಯಾರನ್ನಾದ್ರೂ ಕೇಳೋಣ ಅಂತಂದ್ರೆ ಒಂದು ನರಪಿಲ್ಲೇನೋ ಕಾಣಿಸ್ತಾ ಇಲ್ಲ ಈ ರೋಡಲ್ಲಿ. ಯಾರೋ ಪುಣ್ಯಾತ್ಮ ಹೋಗ್ತಾ ಇದ್ದಾನೆ, ಅಡ್ರೆಸ್ ಕೇಳಿ ನೋಡೋಣ. ಹಲೋ ಸರ್, ಹಲೋ, ಏ ಅಡ್ರೆಸ್ ಅಡ್ರೆಸ್ ಕಿದರೆ ಇಂದ ಅಡ್ರೆಸ್ ಹೆಂಗ ಬರ್ದು ಹೆಂಗ ಬರೋದು? ಕಿವುಡಾನ ಇಲ್ಲ ಯಾವ ಭಾಷೆನೂ ಬರಲ್ವಾ? ಈ ಅಡ್ರೆಸ್ ಎಕ್ಕಡ వస్తుంది? ఎక్కడ ఎక్కడ వస్తుంది? Can you please help me with this address?
ಈ ರೋಡಲ್ಲಿ ಎಡಗಡೆ ತಗೊಂಡು ಬಲಗಡೆ ತಿರುಗಿದ್ರೆ ಮೂರನೇ ಬೀದಿಲಿ ಎರಡನೇ ಬಿಲ್ಡಿಂಗೆ.
Thank you sir.
ಗುರು, ಒಂದು ನಿಮಿಷ.
Yes sir.
ಗಾಂಚಲಿ ಬಿಡಿ, ಕನ್ನಡ ಮಾತಾಡಿ.
ಆದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.